ಇವತ್ತು ಹನ್ನೊಂದು ಗಂಟೆಯಿಂದ ರಾಜ್ಯ ಬಿಜೆಪಿ ಅಧ್ಯಕ್ಷ ಆಗಿರ್ತಕ್ಕಂಥ ವಿಜೇಂದ್ರರವರು ಮತ್ತು ವಿಧಾನಸಭೆಯ ವಿರೋಧ ಪಕ್ಷದ ನಾಯಕರಾದ ಆರ್ ಅಶೋಕ್ ಅವರ ಜೊತೆಗೆ ವಿಧಾನಸಭೆ ಮತ್ತು ವಿಧಾನ ಪರಿಷತ್ತಿನ ಭಾರತೀಯ ಜನತಾ ಪಾರ್ಟಿಯ ಪ್ರಮುಖ ಶಾಸಕರುಗಳು ಒಟ್ಟಿಗೆ ಸೇರಿ ಸಭೆ ಚರ್ಚೆ ನಡೆಸಿದ್ದೇವೆ. ವಿಧಾನಸಭೆ ಮತ್ತು ವಿಧಾನ ಪರಿಷತ್ನಲ್ಲಿ ಯಾವ್ಯಾವ ವಿಷಯಗಳನ್ನ ಕೈಗೆತ್ತಿಕೊಳ್ಬೇಕು ಅನ್ನೋದ್ರ ಬಗ್ಗೆ ವಿವರವಾಗಿ ಚರ್ಚೆ ಮಾಡಿದ್ದೇವೆ. ಜೊತೆಗೆ ಎನ್ ಡಿ ಎ ಮಿತ್ರ ಪಕ್ಷವಾಗಿರ್ತಕ್ಕಂಥ ಜನತಾದಳದ ಜೊತೆಗೂ ಸಮನ್ವಯವನ್ನ ಸಾಧಿಸಿ ನಾವು ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಯಾವ ರೀತಿ ಭ್ರಷ್ಟಾಚಾರದಲ್ಲಿ ತೊಡಗಿದೆ, ತನ್ನ ನೀತಿಯಿಂದ ಬೆಲೆ ಏರಿಕೆಗೆ ಹೇಗೆ ಕಾರಣ ಆಗಿದೆ, ಜೊತೆ ಜೊತೆಗೆ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿರೋದು ಸೇರಿದಂತೆ ನಾವು ಪ್ರಮುಖ ವಿಷಯಗಳನ್ನ ಚರ್ಚೆ ವಿಷಯವಾಗಿ ತೆಗೆದುಕೊಳ್ಳೋರಿದ್ದೀವಿ. ಈಗಾಗಲೇ ತನಿಖೆ ಮತ್ತು ಸಾರ್ವಜನಿಕ ಚರ್ಚೆಯಲ್ಲಿರುವಂತ ವಿಷಯ ಮೈಸೂರಿನ ಮುಡಾ ಹಗರಣ ಇರ್ಬೋದು, ಮಹರ್ಷಿ ವಾಲ್ಮೀಕಿ ಹಗರಣ ಇರ್ಬೋದು, S C P T S P ಅನುದಾನದ ದುರ್ಬಳಕೆ ಇರ್ಬೋದು, ಇವೆಲ್ಲವೂ ಕುರಿತಂತೆ ನಾವು ವಿಧಾನಸಭೆಯಲ್ಲಿ ಪ್ರಶ್ನೆ ಮಾಡ್ತೀವಿ. ನಾವು ವಿಧಾನಸಭೆ ಅಧಿವೇಶನಕ್ಕೆ ಮುಂಚೆ ನೈತಿಕ ಹೊಣೆ ಮತ್ತು ಮೇಲ್ಪಂಕ್ತಿಯನ್ನ ಮಾನ್ಯ ಸಿದ್ದರಾಮಯ್ಯನವರು ಹಾಕಬೇಕು. ಅವರು ತನ್ನ ರಾಜೀನಾಮೆಯ ಮೂಲಕ ಮುಡಾ ಹಗರಣದಲ್ಲಿ ಈಗ ಮೇಲ್ನೋಟಕ್ಕಿರುವ ಸಾಕ್ಷಿಗಳೇ ಮುಡಾ ಹಗರಣದಲ್ಲಿ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಪಾತ್ರ, ಅಲ್ಲಿಯ ಭ್ರಷ್ಟಾಚಾರದ ರೂವಾರಿ ಅವರು ಅನ್ನೋದು ಸ್ಪಷ್ಟವಾಗ್ತಾ ಇದೆ. ಭ್ರಷ್ಟಾಚಾರ ಮಾಡಿ ಅದ್ರ ಜೊತೆಗೆ ಬಂಡತನದಿಂದ ಸಮರ್ಥನೆ ಮಾಡ್ಕೊಳ್ಳೋ ಕೆಲಸನೂ ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಮಾಡ್ತಾ ಇದ್ದಾರೆ. ರಾಜ್ಯದ ಜನರ ಪಾಲಿಗೆ ಅವರು ಖಳನಾಯಕರಾಗಬಾರದು, ಕಪ್ಪು ಚುಕ್ಕೆ ಉಳಿಬಾರದು. ಅದಕ್ಕೆ ರಾಜೀನಾಮೆಯ ಮೂಲಕ ಮೇಲ್ಪಂಕ್ತಿಯನ್ನು ಹಾಕಬೇಕು. ಮುಖ್ಯಮಂತ್ರಿಯ ಮೇಲೆ ಆರೋಪ ಬಂದಾಗ ರಾಜ್ಯದಲ್ಲಿರುವ ಯಾವುದೇ ತನಿಖಾ ಸಂಸ್ಥೆ ಮುಖ್ಯಮಂತ್ರಿಯ ಕಡೆಗೆ ಬೆಟ್ಟು ಮಾಡಿ ತೋರಿಸು ತೋರಿಸುವಂತ ಉದಾಹರಣೆ ಇಲ್ಲ. ಹಾಗಾಗಿ ಆ ನ್ಯಾಯಯುತವಾಗಿ ತನಿಖೆ ನಡೆಯೋದಕ್ಕೆ, ಪಾರದರ್ಶಕವಾಗಿ ತನಿಖೆ ನಡೆಯೋದಕ್ಕೆ ಇವರು ಪ್ರಾಮಾಣಿಕವಾಗಿ ರಾಜೀನಾಮೆ ಕೊಡಬೇಕು. ಇವರು ಪ್ರಾಮಾಣಿಕರು ಇದ್ರೆ ರಾಜೀನಾಮೆ ಕೊಡ್ತಾರೆ, ಭ್ರಷ್ಟಾಚಾರಿಯಾಗಿದ್ರೆ ಸಮರ್ಥನೆ ಮಾಡ್ಕೊಳ್ಳೋದನ್ನು ಮುಂದುವರಿಸ್ತಾರೆ. ಅವ್ರ ಪ್ರಾಮಾಣಿಕತೆ ಇದೆ ಅಂತ ರಾಜ್ಯದ ಜನ ಅವ್ರು ನಂಬುವರಾದ್ರೂ ನಂಬಿಕೆ, ಅವ್ರು ನಂಬುವವರು ಪಾಲಿಗಾದ್ರೂ ನಂಬಿಕೆ ಉಳಿಸ್ಕೋಬೇಕು ಅಂದ್ರೆ ಅವ್ರು ರಾಜೀನಾಮೆ ಕೊಡಬೇಕು ಅನ್ನೋದು ನಮ್ಮ ಆಗ್ರಹ ಇದೆ. ಅದನ್ನ ವಿಧಾನ ಸಭೆ ಅಧಿವೇಶನದಲ್ಲೂ ನಾವು ಅದನ್ನ ಅದೇ ಆಗ್ರಹವನ್ನು ಮಾಡ್ತೇವೆ.